ತಮ್ಮೆಲ್ಲರಿಗೆ ತುಂಬ ತುಂಬ ಧನ್ಯವಾದ ಹೇಳ್ತೇನೆ. ಯಾಕಂದರೆ ಮಧ್ಯಾಹ್ನದಿಂದ ತಾವು ಎಲ್ಲರೂ ಬಂದಿದ್ದೀರಿ. ಮತ್ತು ಎಸ್ಪೆಷಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಸಲಹೆ ಮತ್ತು deputy C M D K Shivakumar Saheb ಸಲಹೆ ತಾವು ಎಲ್ಲರೂ ಬಂದು ಮಧ್ಯಾಹ್ನ ಎಷ್ಟು ಮಳೆಗಾಲ ಆದರೂ ತಾವು ಕಂಟಿನ್ಯೂ ಇಲ್ಲೇ ಇದ್ದು ಮುಖ್ಯಮಂತ್ರಿಗೆ, deputy C M D K Shivakumar ಸಾಹೇಬರಿಗೆ ಮತ್ತೆಲ್ಲ ಜೊತೆಗೆ ನಮ್ಮ ಕೊಲೆಗೆ ಕ್ಯಾಬಿನೆಟ್ ಮಿನಿಸ್ಟರ್ ಇದ್ದಾರೆ ಜೊತೆಗೆ, ಅವರೆಲ್ಲರಿಗೆ ತಾವು ಏನು ಧನ್ಯವಾದ ಕೊಟ್ಟಿದ್ದೀರಿ. ಅದ್ರ ಸಲುವಾಗಿ ನಾನು ತುಂಬ ತುಂಬ ತಮ್ಮೆಲ್ಲರಿಗೆ ಧನ್ಯವಾದ ಹೇಳ್ತೇನೆ, ನಮಸ್ಕಾರ ಹೇಳ್ತೇನೆ. ಕ್ಷಮಿಸ್ಬೇಕು, ಯಾಕಂದ್ರೆ ಸುಮಾರು ಜನ ಇದ್ದಾರೆ, ನಾನು ಟೈಮಿಂದು ನೋಡಿ ಯಾರ್ದು ಹೆಸರು ತಗೊಂಡಿಲ್ಲ. ಆದರೂ ಏನಿಗೊತ್ತು ಮುಖ್ಯಮಂತ್ರಿ ಬಂದಿದ್ದಾರೆ, ಸೇಮ್ ಸ್ಥಾನದಲ್ಲಿ ಅವ್ರು ಮೊದಲು ಮುಖ್ಯಮಂತ್ರಿ ಇದ್ದಾಗ ಎಸ್ಪೆಷಲಿ ನನ್ನ ಕ್ಷೇತ್ರಕ್ಕೆ ನಾನು ಮಾತಾಡ್ಲತ್ತೀನಿ ಈಗ ಪ್ರೆಸೆಂಟ್ಲಿ. ಇವತ್ತೇನು ಫೌಂಡೇಶನ್ ಸ್ಟೋನ್ ಹಾಕಿದ್ದಾರೆ, ಇನಾಗ್ರೇಷನ್ ಮಾಡಿದ್ದಾರೆ, ಎರಡು ಸಾವಿರ ಕೋಟಿಕ್ಕಿಂತ ಜಾಸ್ತಿ ದುಡ್ಡಿಂದ ಉದ್ಘಾಟನೆ ಮಾಡಿದ್ದಾರೆ. ತಮ್ಮೆಲ್ಲರಿಗೆ ಗೊತ್ತಿರ್ಬೋದು, ಏನು ಅಪೋಸಿಷನ್ ಏನೇ ಹೇಳ್ತಾರೆ, ಸಿದ್ದರಾಮಯ್ಯ ಸಾಹೇಬರು ಐದು ಗ್ಯಾರಂಟಿ ಕೊಟ್ಟಿದ್ದಾರೆ, ಈಗ ಹೊಸ ಹಣ ಕೊಡ್ಲಿಕ್ಕೆ, ಹೊಸ ಡೆವಲಪ್ಮೆಂಟ್ ಮಾಡ್ಲಿಕ್ಕೆ ಈ ಸರ್ಕಾರನಲ್ಲಿ ದುಡ್ಡಿಲ್ಲ ಅಂತ. ಈಗ ಎರಡು ಸಾವಿರ ಕೋಟಿಕ್ಕಿಂತ ಜಾಸ್ತಿ ಇದು ಎಲ್ಲಿಂದ ಬಂದಿದೆ, ಯಾರು ಕೊಟ್ಟಿದ್ದಾರೆ, ಇದ್ರ ಮೇಲೆ ತಾವು ಎಲ್ಲರೂ ವಿಚಾರ ಮಾಡ್ಬೇಕು. ಏನವ್ರು ಸುಳ್ಳು ಸುಳ್ಳು ಆರೋಪ ಮಾಡ್ತಾರೆ, ತಮ್ಮೆಲ್ಲರಿಗೆ ಗೊತ್ತಿರ್ಬೇಕು. ಮತ್ತೆ ನಾನು ಹೇಳ್ತೇನೆ, ಇನ್ನೂ ಒಂದೇನು, ಲಾಸ್ಟ್ ಟೈಮ್ ಯಾವಾಗ ಮುಖ್ಯಮಂತ್ರಿ ಇದ್ದಾಗ ನನಗೆ ಒಂದ್ ಸಾವಿರ ಐದುನೂರು ಕೋಟಿಕ್ಕಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದಾರೆ ವಿತ್ ರಿಕಾರ್ಡ್. ಸೇಮ್ ಆವಾಗ ಇನಾಗ್ರೇಷನ್ ಉದ್ಘಾಟನೆ ಆಗಿತ್ತು. ನನಗೆ ಬರೇ ಬೀದರ್ದು ಹೇಳತ್ತಾನೆ, ಡಿಸ್ಟ್ರಿಕ್ದು ಇಲ್ಲ, ನನ್ನ ಅಸೆಂಬ್ಲಿದು ಹೇಳತ್ತಾನೆ. ಅದನ್ನಲ್ಲಿ ತಮ್ಮ ಎಲ್ಲರಿಗೆ ನಾಲ್ಕೈದು ಹೇಳ್ತೇನೆ. Five hundred bedded BRIMS hospital Siddaramaiah Saheb ಕೊಟ್ಟಿದ್ರು. ಎಷ್ಟು? ಐದು ನೂರ್ದು. ಏನೀಗ ಹಾಸ್ಪಿಟಲ್ಸ್ ಕಾಣ್ಲತ್ತಾರ, ಅದು ಎರಡು ನೂರು ಕೋಟಿಕ್ಕಿಂತ ಜಾಸ್ತಿ ದುಡ್ಡು. ಮತ್ತೆ ಓಲ್ಡ್ ಸಿಟಿನಲ್ಲಿ ಹಂಡ್ರೆಡ್ ಬೆಡೆಡ್ ಹಾಸ್ಪಿಟಲ್ ಕೊಟ್ಟಿದ್ದಾರೆ, ಅಲ್ಲಿ ಒಂದು ಐವತ್ತು ಕೋಟಿ ದುಡ್ಡು ಆಗಿದೆ. ಈ ತರ ರೈತರಿಗೆ ನನಗೆ ಕಾರ್ಪೊರೇಷನ್ ಚೇರ್ಮನ್ ಮಾಡಿದ್ರು, ಆವಾಗ ಐವತ್ತು ಕೋಟಿ ಗೋದಾಮ್ ಸಲಾಗ ಐವತ್ತು ಕೋಟಿ ದುಡ್ಡು ದುಡ್ಡು ಕೊಟ್ಟಿದ್ದಾರೆ. ಆ ಥರ ಸುಮಾರು ನನಗೆ ಬೈ ಎಲೆಕ್ಷನ್ನಲ್ಲಿ ಬಂದು ರಹೀಮ್ಗೆ ನೀವು ಗೆಸ್ಟ್ ಕೊಟ್ಟರು ಬೀದರ್ನಲ್ಲಿ ಒಂದು ಗಿಫ್ಟ್ ಕೊಡ್ತೀನಿ ಅಂತ ನಾಲ್ಕೈದು ಗಿಫ್ಟ್ ಕರೆದು main gift education engineering college ನೂರು ಕೋಟಿಗಿಲ್ಲಿಂದ ಇಂಜಿನಿಯರಿಂಗ್ ಕಾಲೇಜಿಗೆ ಹೊಸ ಇಂಜಿನಿಯರಿಂಗ್ ಕಾಲೇಜ್ ಆಗಿದೆ, ಮೂರು ವರ್ಷ ಆಯ್ತು. ಬೀದರ್ನಲ್ಲಿ ಹೆಂಗ್ ಬ್ರಿಮ್ಸ್ ಮೆಡಿಕಲ್ ಕಾಲೇಜ್ ಇತ್ತು ಆ ಥರ ಸೇಮ್ ಇಂಜಿನಿಯರಿಂಗ್ ಕಾಲೇಜ್ ಬೀದರ್ನಲ್ಲಿ ಕೊಟ್ಟಿದ್ರು. ಆ ಥರ ಸುಮಾರು ಯೋಜನೆಯಲ್ಲಿ ಯು ಜಿ ಡಿ ಆಗಲಿ, ಮತ್ತೆ ಹಾಸ್ಟೆಲ್ಸ್ ಆಗಲಿ, ಸಲಂ ಸಲಂ ಬೋರ್ಡ್ನಲ್ಲಿ ಮನೆ ನೂರು ಕೋಟಿದು, ಆ ಥರ thousand five hundred crores last time ಮುಖ್ಯಮಂತ್ರಿ ಇದ್ದಾಗ. ಮತ್ತು ಈಗ ಪ್ರೆಸೆಂಟ್ ಸಿ ಎಂ ಇದ್ದಾರೆ, ಬರೇ ನನ್ನ ಕ್ಷೇತ್ರಗೆ ಬರೇ ಎರಡು ವರ್ಷನಲ್ಲಿ ಏಳು ನೂರು ಕೋಟಿ ಸೆವೆನ್ ಹಂಡ್ರೆಡ್ ಕ್ರೋರ್ಸ್ ದುಡ್ಡು ಕೊಟ್ಟಿದ್ದಾರೆ ಪ್ರೆಸೆಂಟ್ ಎರಡು ವರ್ಷನಲ್ಲಿ. ನಾನು ಪ್ರೆಸೆಂಟ್ನಲ್ಲಿ ಏನೇನು ಕೊಟ್ಟಿದ್ದಾರೆ ಅಂದರು, ಹೊಸ D C office, administration office ಐವತ್ತು ಕೋಟಿ, ನೂರು ಕೋಟಿದು ಅದು ಎಸ್ಟಿಮೇಟ್ ಆಗಿದೆ, ಐವತ್ತು ಕೋಟಿ ಆಲ್ರೆಡಿ ದುಡ್ಡು ಕೊಟ್ಟಿದ್ದಾರೆ. ಮತ್ತು ಯು ಡಿ ಎಫ್ನಲ್ಲಿ ಐವತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರೆ ರೋಡ್, ಡ್ರೈನ್, ಲೈಟ್ಸ್ ಸಲಗೆ. ರಿಂಗ್ ರೋಡ್ ರಿಂಗ್ ರೋಡ್ ಮಾಡ್ಲಿಕ್ಕೆ ಮೂವತ್ತು ಕೋಟಿ ದುಡ್ಡು ಕೊಟ್ಟಿದ್ದಾರೆ. ವುಮೆನ್ಸ್ ಡಿಗ್ರಿ ಕಾಲೇಜ್ ಮಾಡ್ಲಿಕ್ಕೆ ಇಪ್ಪತ್ತು ಕೋಟಿ ದುಡ್ಡು. ಆ ಥರ ಸುಮಾರು ರೋಡ್ಸ್, ಭವನ್, ಬೇರೆ ಬೇರೆ ಡಿಪಾರ್ಟ್ಮೆಂಟ್ಲಿಂದ, ಹೆಲ್ತ್ ಡಿಪಾರ್ಟ್ಮೆಂಟ್ಲಿಂದ ಒಳಗೆ ಐವತ್ತು ಕೋಟಿ ಬಂದಿದೆ ದುಡ್ಡು ಹಾಸ್ಪಿಟಲ್ಸ್ ಮತ್ತೆ ಕ್ಯಾಥ್ಲಬ್ಗೆ, ಹೆಲ್ತ್ ಮತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟ್ಲಿಂದ ನೂರು ಕೋಟಿ ದುಡ್ಡು ಬಂದಿದೆ. ಮೂರು ಹಾಸ್ಟೆಲ್ ಇಪ್ಪತ್ತ ಇಪ್ಪತ್ತು ಕೋಟಿದು ಗರ್ಲ್ಸ್ ವುಮೆನ್ಸ್ ಡಿಗ್ರಿ ಕಾಲೇಜ್ ಬಂದಿದೆ. ಸುಮಾರು ಬಾಯ್ಸ್ ಗರ್ಲ್ಸ್ ಹಾಸ್ಟೆಲ್ ಬಿಲ್ಡಿಂಗ್ಸ್ ಆ ಥರ. ರೂರಲ್ ಡೆವಲಪ್ಮೆಂಟ್ ಪಂಚಾಯತ್ಲಿಂದ ನೂರು ಕೋಟಿಕ್ಕಿಂತ ಜಾಸ್ತಿ ದುಡ್ಡು ಬಂದಿದೆ ರೋಡ್ಸ್ಗೆ, ಡ್ರೈನ್ಸ್ಗೆ, ಲೈಟ್ಸ್ಗೆ, ಆ ಥರ ಸುಮಾರು ಯೋಜನೆಯಲ್ಲಿ. ನಾನು ಹೇಳಬೇಕಂದ್ರೂ ಇಷ್ಟು ದೊಡ್ಡದು ಪಟ್ಟಿ ಇದೆ, ಯಾಕಂದರೆ ಮುಖ್ಯಮಂತ್ರಿ ಅವರು ಮತ್ತೆ ಡಿಪ್ಟಿ ಸಿ ಎಂ ಅವರು ಇಬ್ಬರು ಮಾತಾಡ್ಬೇಕು. ನಾನು ಶಾರ್ಟ್ನಲ್ಲಿ ಹೇಳತ್ತೇನೆ. ಇನ್ನೂ ಒಂದು ಇಂಪಾರ್ಟೆಂಟ್, ಬೀದರ್ ಲಾಸ್ಟ್ ಬಾರ್ಡರ್, ಬೀದರ್ನಲ್ಲಿ ಸಿ ಎಂ ಸಿ ಲಿಂದ ಕಾರ್ಪೊರೇಷನ್ ಮಾಡಿದ್ದಾರೆ. ನನ್ನ ಫಸ್ಟ್ ಬೀದರ್ಗೆ ಕಾರ್ಪೊರೇಷನ್ ಆಗಿದೆ, ಅದ್ರ ಮೇಲೆ ಧಾರವಾಡಗೆ ಆಗಿದೆ. ಎಷ್ಟು ವರ್ಷಲಿಂದ ಧಾರವಾಡ ಫೈಟ್ ಮಾಡ್ಲತ್ತಾರೆ, ಕಾರ್ಪೊರೇಷನ್ ಆಗ್ಬೇಕಂದ್ರು ನಮ್ಮ ಜೊತೆಗೆ ಆಗಿದೆ ಕಾರ್ಪೊರೇಷನ್. ಈ ಸಲ ಕಾರ್ಪೊರೇಷನ್ ಬೀದರ್, ರಾಯಚೂರ್, ಧಾರವಾಡ ಆ ಥರ ಕಾರ್ಪೊರೇಷನ್ ಬೀದರ್ಗೆ ಮಾಡಿ ಬೀದರ್ ಜನತಾಗೆ, ನನಗೆ, ನಮ್ಮ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಅವರಿಗೆ, ಎಲ್ಲರಿಗೆ ಒಂದು ಪ್ರೀತಿ ವಿಶ್ವಾಸನಲ್ಲಿ ಕೊಟ್ಟಿದ್ದಾರೆ. ಮತ್ತೆ ನಾನು ಡಿಮ್ಯಾಂಡ್ ಮಾಡ್ಲತ್ತೇನೆ, ಕಾರ್ಪೊರೇಷನ್ ತಾವು ಕೊಟ್ಟಿದ್ದಾರೆ, ಎಲ್ಲ ಕಾರ್ಪೊರೇಷನ್ಗೆ ಎರಡೆರಡು ನೂರು ಆಲ್ರೆಡಿ ಅಲಾಟ್ ಆಗಿದೆ.
ಯಾಕಂದ್ರೆ ಬೀದರ್ ಕಾರ್ಪೊರೇಷನ್ಗೆ ಸುಮಾರು ವರ್ಷದಿಂದ ಸಿ ಎಂ ಸಿ ಇತ್ತು, ಸುಮಾರು ಹಣ ಬೇಕು. ನಾನು ಮೂರ್ ತ್ರೀ ಹಂಡ್ರೆಡ್ ಕ್ರೋರ್ಸ್ ನನಗೆ ಬೇಕಂತ ನಾನು ತಮಗೆ ರಿಕ್ವೆಸ್ಟ್ ಮತ್ತು ಡಿಮ್ಯಾಂಡ್ ಮಾಡ್ಲತ್ತೀನಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೆ. ನನಗೆ ಕೊಳ್ಳೆ ಅಂತ ಕೊಡ್ಬೇಕಂತ ನಾನು ವಿಶ್ವಾಸ ಇದೆ. मैं सभी बीदर की जनता को बहुत बहुत कितना भी धन्यवाद बोले तो बहुत कम है, क्योंकि दस बजे से यहाँ पे लोग जम गए थे. जितने लोग यहाँ पे इससे टेन टाइम्स बाहर है, किसी को आने नहीं मिला. पुलिस का प्रॉब्लम, ट्रैफिक का प्रॉब्लम, कंट्रोल करना रहने की वजह से आधे से ज्यादा लोग आउट ऑफ है. तो मैं बीदर की जनता से यह चाहना चाहता हूं, जो सरकार को बदनाम करने चाह रहे हैं, जो सिद्धरामैया जी को, डी के शिवकुमार जी को जनता कितना प्यार करती है सर आपको, आप देख सकते हैं सुबह से इधर जनता है. सिद्धरामैया जी को, डी के शिवकुमार जी को देखने के लिए यहां की जनता है. खैर डेवलपमेंट तो दो हज़ार करोड़ से ज्यादा डेवलपमेंट है. डेवलपमेंट वन साइड है गवर्नमेंट में, डेवलपमेंट का नाम ही सिद्धरामैया जी है, डेवलपमेंट का नाम ही डी के शिवकुमार जी है. डेवलपमेंट तो होता रहेगा. ये जो अपोजिशन या जो बीजेपी वाले बोलते हैं, थोड़ा करके जितने बिल्डिंग बने हैं, जितने एयरपोर्ट बने, जितने हॉस्पिटल बने हैं, उनको कलर मारने का उनको मौका नहीं मिला. बिल्डिंग को कलर मारने के वास्ते फंड रिलीज नहीं हुआ उनके पीरियड में, बिल्डिंग को कलर मारने के वास्ते फंड नहीं हुआ. तो मैं सिद्धरामैया जी को रिक्वेस्ट करता हूं, ये सरकार डेवलपमेंट के साथ तुम कितना भी मीठा खिलाओ, तुम कितना भी अच्छा करो, अगर तुम पीसफुल नहीं है, अगर यहां पे शांति नहीं है, यहां पे लोग परेशान है, यहां आपस में जात पात का झगड़ा है, खाने को लेकर झगड़ा है, पहनने के लिए झगड़ा है, तुम्हारा डेवलपमेंट किस काम का, तुम्हारा पैसे किस काम के? जहां पे लोग सुकून से नहीं है, जहां पे शांति नहीं है, जहां पे जात पात है, तो उसका पैसा लेके क्या काम का? वो बीजेपी वाले करते हैं. यहां पे डेवलपमेंट के साथ सबसे पहले लॉ एंड ऑर्डर, कोई जात पात नहीं. ये सिद्धरामैया जी का सबसे पहले फाउंडेशन. सब लोग पहले पीसफुल रहना, इक्वालिटी रहना. बाबा साहब अंबेडकर जी क्या बोले? संविधान. लोग बोलते हैं आज भारत नंबर वन, आज पूरे हिंदुस्तान में भारत सातवें इसमें, पहले भारत एक सौ पचास के पीछे नंबर था, आज भारत देश सातवें नंबर पे है. ये किसकी then है? कितने जात है, कितने समाज है, कितने भाषा है, ये सब बाबा साहब अंबेडकर की देन है. ये बाबा साहब का संविधान है.
ये संविधान अगर नहीं रहता तो क्या होता था तुमको मालूम। ये संविधान ही है जोड़ के रखा गरीबों को, अमीरों को। डेवलप करो बोलो तो दूसरे स्टेट में क्या चल रहा मालूम आप देखें सर, ಬೇರೆ ಸ್ಟೇಟ್ನಲ್ಲಿ ಏನ್ ನಡೀಲತ್ತದೆ, ಡೆವಲಪ್ಮೆಂಟ್ ಮಾಡ್ರಿ ಅಂದ್ರು ಇಲ್ಲ ನೀವು ಊಟ ಏನ್ ಮಾಡ್ಲತ್ತೀರಿ ಅದು ಪ್ರಶ್ನೆ. ಬಡವರು ಊಟ ಏನ್ ಮಾಡ್ಲತ್ತಾರೆ? ಬಡವರು ಮಟನ್ ಚಿಕನ್ ಊಟ ಮಾಡಬಾರ್ದು, ಬಡವರು ಮಟನ್ ಚಿಕನ್ ಅಂಗಡಿ ಇಲ್ಲಿ ಓಪನ್ ಆಗಬಾರ್ದು, ಈ ತರ ಅವ್ರದ್ದು ಡೆವಲಪ್ಮೆಂಟ್. आपको मालूम है उनके तरीके क्या है। तो इसके लिए एयरपोर्ट, मैं एमपी इलेक्शन से पहले कई टाइम बात किया, डबल सरकार डबल इंजन, तुम्हारी डबल सरकार है, डबल इंजन है, एमपी इलेक्शन आ रहा है, छह महीने बैठा सामने बचा है, तुम छह आठ महीने पहले अगर एयरपोर्ट फ्लाइट बंद कराते हैं तो तुमको इफेक्ट बीदर की जनता नहीं छोड़ेगी बोल के बोला। तुम्हारी डबल सरकार है, एक आठ दिन में पंद्रह दिन में फ्लाइट चालू होना है, कोई केयर नहीं। उसका उसका जो सिस्टम था, तो आज आज भी एयरपोर्ट चालू नहीं होता था, आज भी फ्लाइट चालू नहीं होता था। अगर ईश्वर खंड्रे जी, सागर और मैं मिलके मुख्यमंत्री जी को सेंट्रल में हर जगह जहां जहां फाइट करना है वहां पे फाइट करने के बाद ये एमपी साहब पहले ही बीदर की जनता को खुशखबरी दिए हैं, जो फ्लाइट ऑपरेट करा है। आज बीदर के लोग पहले बहुत बड़े बड़े बात करते थे, बिजनेस वाले बड़े बड़े लोग, बीदर के लोग आज कहां गए? उनका सबसे पहले बड़े लोग जाते फ्लाइट में, वो बड़े लोग पहले शुक्रिया अदा करना एमपी सागर का। तो ತಮ್ಮೆಲ್ಲರಿಗೆ ಗೊತ್ತಿರ್ಬೋದು, ಫ್ಲೈಟ್ ಎರಡೂವರೆ ಮೂರು ವರ್ಷ ಆಯ್ತು ಬಂದಾಗಿ, ಯಾರು ಓಪನ್ ಮಾಡಿಸಿದ್ದಾರೆ? ಹೊಸ ಎಂ ಪಿ ಬಂದು ಲೀಡ್ ತಗೊಂಡು ಇದು ಹೊಸ ಮಾಡಿಸಿಲ್ಲ ಮಾಡಿಸಿದ್ದಾರೆ. ಅದ್ರ ಸಲಗೆ ನಾನು ಮುಖ್ಯಮಂತ್ರಿ ಸಾಹೇಬರಿಗೆ, ಡಿ ಕೆ ಶಿವಕುಮಾರ್ ಸಾಹೇಬರಿಗೆ, ಡಿ ಡಿ ಸಿ ಎಂ ಸಾಹೇಬರಿಗೆ ನನ್ನ ಪರ್ಸನಲ್ ರಿಕ್ವೆಸ್ಟ್, ನಮ್ಮ ಬೀದರ್ಗೆ ಜೀವನದಲ್ಲಿ ಇಲ್ಲಿ ಜನ ಯಾವಾಗಲೂ ನಿಮಗೆ ಮರೆಯೋಕ್ಕಾಗಲ್ಲ ಸರ್. ಆ ಸೈಡಿಂದ ಜನ ಈ ಸೈಡ್ ಜನ ಡಿಫ್ರೆಂಟ್ है, उधर के लोग इधर के लोग डिफरेंट है। यहां के लोग थोड़ा भी एहसान करे तो जिंदगी भर नहीं बोलते, ಜೀವ ಕೊಳ್ಳಕ್ಕೆ ರೆಡಿ ಆಗ್ತಾರೆ ಇಲ್ಲಿ ಜನ. ನಿಮ್ ಸಲಗೆ ಜೀವ ಕೊಳ್ಳಕ್ಕೆ ರೆಡಿ ಇದ್ದಾರೆ. ನಿಮ್ಮ ಆಶೀರ್ವಾದದಿಂದ, ಜನ ಆಶೀರ್ವಾದದಿಂದ ನಾನು ಇಲ್ಲಿ ನಿಂತೀನಿ. ಮತ್ತು ನಿಜವಾಗಲೂ ತಮ್ಮೆಲ್ಲರಿಗೆ ಕೋಟಿ ಕೋಟಿ ನಮಸ್ಕಾರ ಹೇಳ್ತೇನೆ. ನನಗೆ ಈಶ್ವರ ಖಂಡ್ರೆ ಸಾಹೇಬರಿಗೆ ಮತ್ತು ಸಾಗರ್ ಅವರಿಗೆ ನೀವು ಏನು ಆಶೀರ್ವಾದ ಮಾಡಿದಿರಿ, ನನಗೆ ಜೀವನ ನನಗೆ ಮರೆಯಕ್ಕಾಗಲ್ಲ. मैं जिंदगी में नहीं भूलूंगा जब तक जिंदा हूं। ईमानदारी से, सच्चाई से, कभी ऊंच नहीं, कभी जात पात नहीं, सभी को इक्वलिटी देख के जो बाबा साहब का संविधान दिया है उस पर पूरे चलने की हम कोशिश करेंगे। जय हिंद, जय भीम।